Artist, athlete, politician, singer, chief, ಅಲ್ಲ sorry, chef, chief minister, something like that. ಅಥವಾ ಒಳ್ಳೆ ವ್ಯಕ್ತಿ ಆಗ್ಬೋದು, ಕೆಟ್ಟ ವ್ಯಕ್ತಿ ಆಗ್ಬೋದು. ಸೊ ಇದೆಲ್ಲ ಅಲ್ವಾ? ಸೊ ಏನೇ ಇದ್ದರೂ ಒಬ್ಬ ವ್ಯಕ್ತಿನ ನಾವು ಯಾವ್ಯಾವ ರೀತಿ ನೋಡ್ತೀವಿ? ತಾಯಿ, ತಂದೆ, ಪುರುಷ, ಏನು ಸಹೋದರ, ಸೊ ಇದು ಸಬ್ಜೆಕ್ಟ್ ಆಗುತ್ತೆ ಮೇಯ್ನಾಗಿ. ಸೊ I ಅಂದರೆ ನಾನು. ಈಗ ತಾಯಿ ಹೇಳೋದಾದರೆ ತಾಯಿ ಐ ಅಂದರೆ ಅವರಿಗೆ, ಆಕೆಗೆ ಐ ಅಂತ ಹೇಳೋದು, ತಂದೆ ಹೇಳೋದಾದರೆ I. But ನಾವು ಇನ್ನೊಬ್ಬರ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ತಂದೆ ಆಗಿದ್ದರೆ, ಇನ್ನೊಬ್ಬರ ತಂದೆ ಆಗಿದ್ದರೆ ಆ ತಂದೆಯನ್ನು ಅವರ ತಂದೆ, his father, ಅವನ ತಂದೆ ಅಂತಲೂ ಹೇಳ್ತೀವಿ ಅಲ್ವಾ? ಸೊ ನೀವು ಮೇಯ್ನಾಗಿ ಸಬ್ಜೆಕ್ಟಲ್ಲಿ ನಾವು I, you, we, they, he, she, it ಮಾತ್ರ ಸಬ್ಜೆಕ್ಟ್ ಅಲ್ಲ. ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಅಂತ ತಗೊಂಡಾಗ ಸಬ್ಜೆಕ್ಟ್ ಒಂದು ಪದವಾಗಿರ್ಬೋದು, ಎರಡು ಫ್ರೇಸ್ ಆಗಿರ್ಬೋದು, ಹೋಲ್ ಸೆಂಟೆನ್ಸೇ ಆಗಿರ್ಬೋದು. ಓಕೆ, ಸೊ ಸಬ್ಜೆಕ್ಟ್ ನಂತರ ಮೇಯ್ನಾಗಿ ಯಾವುದ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅನ್ನೋದ್ರ ಮುಖ್ಯ. ಸೊ ಈಗ ತಾಯಿ ಬಗ್ಗೆ ಮಾತಾಡೋದಾದರೆ ತಾಯಿ ಅಂತ ಸೇರಿಸಿ the mother is ಮುಂದೆ dash, the father is the head of the family dash, brother. So brother ಬಗ್ಗೆ ಹೇಳೋದಾದರೆ ಅಥವಾ ನನ್ನ ಅಣ್ಣ, ನನ್ನ ಸಹೋದರ, my brother is very strong, my brother is knowledgeable, my brother is. So ಇದರಲ್ಲೂ ನಿಮಗೆ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಇದೆ. ಓಕೆ, ಹಾಗೆ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಈಗ ಅದೇ ನಾನು ಹೇಳಿದೆ, ಸೆಂಟೆನ್ಸ್ ಅನ್ನೋದು ಇದೆಯಲ್ಲ, ಬರೀ ಸಿಂಪಲ್ ಪ್ರೆಸೆಂಟ್ ಅಲ್ಲ. ಸಿಂಪಲ್ ಪ್ರೆಸೆಂಟ್ ಅಂದರೆ ಒಂದು ಟೆನ್ಸ್ ಅಷ್ಟೇ. ಸಿಂಪಲ್ ಪ್ರೆಸೆಂಟನ್ನು ಇಟ್ಕೊಂಡು ಇವೆಲ್ಲ ವಿಷಯಗಳಲ್ಲೂ ನಾವು ಸೆಂಟೆನ್ಸ್ಗಳನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ನಾನು. Got it? So ಇದೇನಿದು, ಇವೆಲ್ಲ ಏನು? ಇವೆಲ್ಲ ನೌನ್ಸ್. ನೌನ್ಸ್ ಅಂದರೆ ನಾಮಪದಗಳು. ಸೊ ನಾಮಪದಗಳು ಅಂದರೆ ಎಲ್ರಿಗೂ ಗೊತ್ತಾ? ನಾಮಪದಗಳು ಅಂದರೆ ಏನು? ಸಾಮಾನ್ಯವಾಗಿ ವ್ಯಕ್ತಿ, ಪ್ರಾಣಿ, ಪಕ್ಷಿಗಳು ಅಂದರೆ ಎಲ್ಲ ಸೇರುತ್ತೆ. ಪ್ರಾಣಿ, ಪಕ್ಷಿ ಎಲ್ಲ ಸೇರುತ್ತೆ ಆ್ಯನಿಮಲಲ್ಲಿ. ವಸ್ತುಗಳು ಮತ್ತು ನಮ್ಮ ಭಾವನೆಗಳು, ಇವೆಲ್ಲ ನಾಮಪದಗಳೇ. ಇವೆಲ್ಲದನ್ನು ಇಟ್ಕೊಂಡೇ ಸೆಂಟೆನ್ಸ್ ಮಾಡೋದು. ನೀವೇನೇ ಸೆಂಟೆನ್ಸ್ ಮಾಡಿ ಅದು ಇದರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಅದರಲ್ಲಿ. ಇವಿಲ್ದೇ ನೀವು ಸೆಂಟೆನ್ಸ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಇದು ಜಸ್ಟ್ ನಿಮಗೆ ನೋಡಲಿಕ್ಕೆ ದೊಡ್ಡದಾಗಿದೆ, ಬಟ್ ಅದು ಮುಂದೆ ಸೆಂಟೆನ್ಸಲ್ಲಿ ಬಂದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಹಾಂ, ಈಗ ನೋಡಿ, ಕಂಪ್ಯೂಟರ್ ಅಂತಿದೆ. ಕಂಪ್ಯೂಟರ್ ಅಂತ ಇಟ್ಕೊಂಡು ನೀವು ಕನ್ನಡದಲ್ಲಿ ಏನು ಸೆಂಟೆನ್ಸ್ ಮಾಡ್ಬೋದು? ಕನ್ನಡದಲ್ಲಿ ಕಂಪ್ಯೂಟರ್ ಇಟ್ಕೊಂಡು ಏನು ಸೆಂಟೆನ್ಸ್ ಮಾಡ್ಬೋದು?
ದಯವಿಟ್ಟು ಬೇಗ ರೆಸ್ಪಾಂಡ್ ಮಾಡಿ. ಕಂಪ್ಯೂಟರ್ ಅನ್ನೋ ಪದ ಇಟ್ಕೊಂಡು ಕನ್ನಡದಲ್ಲಿ ಯಾವ ಥರ ರೆಸ್ಪಾಂಡ್ ಮಾಡ್ಬೋದು? ಮೈಕ್ ಆಫ್ ಆಗಿದೆಯಾ?
ಕಂಪ್ಯೂಟರ್ ಲೆಕ್ಕಗಳನ್ನ ಬೇಗ ಮಾಡ್ಬೋದು.
ಅಲ್ಲ ಅಲ್ಲ, ಕಂಪ್ಯೂಟರ್ ಅನ್ನೋ ಪದ ಸೆಂಟೆನ್ಸಲ್ಲಿ ಬಳಸಿ ಅಂತ ನಾನು ಹೇಳ್ತಾ ಇರೋದು. ಕಂಪ್ಯೂಟರ್ ಅನ್ನೋ ಪದವನ್ನು ಸೆಂಟೆನ್ಸಲ್ಲಿ ಬಳಸಿ. ಕನ್ನಡದಲ್ಲಿ ನಾನು ಕೇಳ್ತಾ ಇರೋದು, ಇಂಗ್ಲೀಷಲ್ಲಲ್ಲ. ರೆಸ್ಪಾಂಡೇ ಮಾಡಲ್ಲಪ್ಪ ನೀವು ಬೇಗ. ಕಂಪ್ಯೂಟರ್ ಅನ್ನೋ ಪದ ಬಳಸ್ಬಿಟ್ಟು ನಿಮಗೆ ಕನ್ನಡದಲ್ಲಿ ಸೆಂಟೆನ್ಸ್ ಮಾಡ್ಲಿಕ್ಕೆ ಬರ್ತಾ ಇಲ್ವಾ? ಓಕೆ, ಇದರಲ್ಲಿ ಟೆಲಿವಿಷನ್, TV ಅನ್ನೋ ಪದ ಬಳಸಿ ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ.
ನಾವು ಟಿವಿಯನ್ನು ದಿನ ನೋಡುತ್ತೇವೆ.
ಹಾಂ, ನಾವು ಟಿವಿಯನ್ನು ದಿನ ನೋಡ್ತೀವಿ. ಕಂಪ್ಯೂಟರ್ ಬಳಸಿ ನೋಡಿ, 5 ನಿಮಿಷ ತೊಗೊಂಡು ಒಂದು ಸೆಂಟೆನ್ಸ್ ಕನ್ನಡದಲ್ಲಿ ಮಾಡಲಿಕ್ಕೆ 5 ನಿಮಿಷ ತೊಗೊಂಡ್ರಿ. ಲೈಕ್ ಕಂಪ್ಯೂಟರ್ಗೆ ಸೆಂಟೆನ್ಸ್ ಗೊತ್ತಿಲ್ವಾ ನಿಮಗೆ?
ಗಣಕಯಂತ್ರ ಸರ್.
ಕಂಪ್ಯೂಟರ್ ಅನ್ನೋ ಪದ ಬಳಸಿ ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಅದರ ಅರ್ಥ ಹೇಳ್ತಾ ಇದ್ದೀರಾ ಗಣಕಯಂತ್ರ, ಓಕೆ, ಬಟ್ ಕಂಪ್ಯೂಟರ್ ಅಂತ ಬಳಸಿ ಒಂದು ಸೆಂಟೆನ್ಸ್ ಮಾಡಿ.
ಗಣಕಯಂತ್ರವನ್ನು ಚಾರ್ಲ್ಸ್ ಬ್ಯಾಬೇಜರು ಕಂಡುಹಿಡಿದರು.
ಗಣಕಯಂತ್ರವನ್ನು
ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಡುಹಿಡಿದರು.
ಓಕೆ,
ಕಂಪನಿಯ ದಿನನಿತ್ಯ ಕೆಲಸಗಳಲ್ಲಿ ತುಂಬ ಅವಶ್ಯಕತೆ ಇದೆ.
ಹಾಂ, ದಿನನಿತ್ಯ,
ಕಂಪನಿಯ ಕೆಲಸಗಳಲ್ಲಿ ಕಂಪ್ಯೂಟರ್ ಬಹಳ ಉಪಯುಕ್ತ.
ಹಾಂ, ಓಕೆ. ಸೊ ಇದು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ಕಂಪ್ನಿ ಬಗ್ಗೆ ಮಾತಾಡ್ತಿದ್ದೀರಾ, ಕಂಪ್ಯೂಟರ್ ಬಗ್ಗೆ ಮಾತಾಡ್ತಿದ್ದೀರಾ? ಕಂಪ್ಯೂಟರ್ ಬಗ್ಗೆ ಮಾತಾಡ್ತಿದ್ದೀರಾ. ಹಾಗೆಯೇ ಎಲ್ಲ ವಿಷಯದ ಬಗ್ಗೆಯೂ ಮಾತಾಡ್ಬೋದು. ಕ್ಯಾಟಗರಿ ಅಷ್ಟೇ ನಾವು ಮಾಡಿರೋದು. ಇದು ವ್ಯಕ್ತಿ, ಇದು ಪ್ರಾಣಿ ಪಕ್ಷಿಗಳು, ಇದು. ಸೊ ಸೆಂಟೆನ್ಸ್ ಅಂತ ಬಂದಾಗ ನಿಮಗೆ ರೆಸ್ಟ್ರಿಕ್ಟೆಡ್ ಇಷ್ಟು ಈ ವಿಷಯಗಳು ಮಾತ್ರ ಸೆಂಟೆನ್ಸಲ್ಲಿ ಇರುತ್ತೆ. ನೋ. ಸೊ ನಾಮಪದಗಳು ಅಂತ ಇರುತ್ತೆ. ನಾಮಪದಗಳು ಅಂದರೆ ಯಾವ ನಾಮಪದಗಳು ಅಂದರೆ ಇದೆ ವ್ಯಕ್ತಿ, ಇವೆಲ್ಲ ಬರುತ್ತೆ ನಾಮಪದಗಳೊಳಗೆ. ಓಕೆ, ಸೊ ಈಗ ಇದನ್ನಿಟ್ಕೊಂಡೆ ನಾವು ಸಿಂಪಲ್ ಪ್ರೆಸೆಂಟ್ ಇಟ್ಕೊಂಡು ಇದನ್ನಿಟ್ಕೊಂಡು ಇದು ಎಲ್ಲದಕ್ಕೂ ನೀವು ಸೆಂಟೆನ್ಸ್ ಮಾಡ್ಬೋದು. ತಾಯಿ ಬಗ್ಗೆ ಒಂದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡ್ಬೋದು, ತಂದೆ ಬಗ್ಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡ್ಬೋದು. ಸಾಮಾನ್ಯವಾಗಿ ತಾಯಿ ಸಾಮಾನ್ಯವಾಗಿ ಏನು ಮಾಡ್ತಾಳೆ, ಸಾಮಾನ್ಯವಾಗಿ ಮಾಡುವಂಥದ್ದು. ತಂದೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಮಾಡುವಂಥವ್ರು. ಈಗೇನು ಮಾಡ್ತಿದ್ದಾರೆ ಅಂತಲ್ಲ, ಸಾಮಾನ್ಯವಾಗಿ ತಂದೆ ಏನು ಮಾಡ್ತಾರೆ, ತಂದೆಗೆ ಏನು ಅಭ್ಯಾಸ ಇದೆ, ಫಾದರ್ಗೆ ಏನು ಅವ್ರಿಗೇನು ಇಷ್ಟ ಇದೆ, ಇಂಥವೆಲ್ಲ ಹೇಳಬೇಕಾದ್ರೆ ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ಅದೇ ಥರ ಒಂದು ಕಾರ್ ಬಗ್ಗೆ ಹೇಳಬೇಕಾದ್ರೆ, ಆ ಕಾರ್ ಚೆನ್ನಾಗಿ ಓಡುತ್ತೆ, ಆ ಕಾರು ಸೂಪರ್ ಆಗಿದೆ, ಆ ಕಾರ್ ಚೆನ್ನಾಗಿದೆ, ನಾನೊಂದು ಕಾರ್ ಪರ್ಚೇಸ್ ಮಾಡಿದೆ, ಅವರೊಂದು ಕಾರ್ ತೊಗೊಂಡ್ರು, ಅವರು ಕಾರ್ ತೊಗೊಳ್ಳಿಲ್ಲ. ಸೊ ಇವೆಲ್ಲ ಕಾರ್ ಬಗ್ಗೆ ಹೇಳೋದು ಸೆಂಟೆನ್ಸಸ್ ಅವರು ಅಂತ ತೊಗೊಂಡಾಗ. ಸೊ ಕಾರ್ ಬಗ್ಗೆ ಹೇಳಬೇಕಾದ್ರೆ ಕಾರ್ ಮೇನಾಗಿ ಹೇಳಬೇಕು. ಓಕೆ, ಹಾಗೆ ಸೊ ಸಬ್ಜೆಕ್ಟಲ್ಲಿ ನಿಮಗೆ ನಾಮಪದಗಳು ಬರ್ಬೋದು, ಇಲ್ಲ ಆಬ್ಜೆಕ್ಟಲ್ಲಿ ನಾಮಪದಗಳು ಬರ್ಬೋದು. ಓಕೆ, ಸೊ ಯಾವ ವಿಷಯವನ್ನು ನಾವು ಯಾವ ನಾಮಪದನ ತಗೊಂಡು ಅದನ್ನು ಸಬ್ಜೆಕ್ಟ್ ಮಾಡ್ಬೋದು ಅಥವಾ ನೀವು ಆಬ್ಜೆಕ್ಟ್ ಮಾಡ್ಬೋದು. ನಾನು ಒಂದು ಪುಸ್ತಕ ಓದಿದೆ, ನಾನೊಂದು ಪುಸ್ತಕ ಓದಿದೆ. ಇದರಲ್ಲಿ ಸಬ್ಜೆಕ್ಟ್ ಯಾವುದು, ಆಬ್ಜೆಕ್ಟ್ ಯಾವುದು, ವರ್ಬ್ ಯಾವುದು? ನಾನೊಂದು ಪುಸ್ತಕ ಓದಿದೆ.
ನಾನು ಅನ್ನೋದು ಸಬ್ಜೆಕ್ಟ್ ಸರ್.
ಹಾಂ,
ಪುಸ್ತಕ.
ಓದಿದೆ ಅನ್ನೋದು ವರ್ಬ್ ಸರ್.
ಓದಿದೆ ಅನ್ನೋದು ವರ್ಬ್, ಪುಸ್ತಕ ಅನ್ನೋದು ಆಬ್ಜೆಕ್ಟು.
ಪುಸ್ತಕ ಅನ್ನೋದು ಆಬ್ಜೆಕ್ಟ್.
ಸಿ, ಪುಸ್ತಕ ಅನ್ನೋದು ಆಬ್ಜೆಕ್ಟು ಹೌದು, ನಾಮಪದನೂ ಹೌದು. ಓಕೆ, ಪುಸ್ತಕ ಅನ್ನೋದು ಆಬ್ಜೆಕ್ಟು ಹೌದು, ನಾಮಪದನೂ ಹೌದು. ಅರ್ಥ ಆಯ್ತಾ? ಸೊ ಹಾಗೇನೆ ನೌನ್ಸ್ ಅಂದ್ರೇನು? ಪರ್ಸನ್ನು. ನಾನು ಅನ್ನೋದು ನಾಮಪದನೇ, ನಾನು ಅನ್ನೋದು ನಾಮಪದನೇ, ಪುಸ್ತಕ ಅಂದರೂ ನಾಮಪದನೇ. ಆದರೆ ಓದಿದೆ ಅನ್ನೋದು ನಾಮಪದ ಅಲ್ಲ, ಓದಿದೆ ಅನ್ನೋದು ಕ್ರಿಯಾಪದ. ಓಕೆ, ಹಾಂ, ಈಗ ಏನು ಮಾಡೋಣ ಅಂತ ಹೇಳಿದ್ರೆ ನೋಡಿ, ಸಿಂಪಲ್ ಪ್ರೆಸೆಂಟಲ್ಲಿ ಇದೆಲ್ಲ ಆಗಿದೆ ಅನ್ಸುತ್ತಲ್ಲ ನಿಮಗೆ? ಈಗ ನಾನು ಸ್ಟ್ರಕ್ಚರ್ ಹೇಳ್ತೀನಿ ಅಂತ ಹೇಳಿದೆ, ಡೈರೆಕ್ಟಾಗಿ ಸ್ಟ್ರಕ್ಚರಿಗೆ ಹೋಗೋಣ, ಆಮೇಲೆ ರಿವರ್ಸ್ ನಾವು ಇದಕ್ಕೆ ಹೋಗೋಣ, ಯಾವುದು ಸೆಂಟೆನ್ಸ್ಗೆ ಹೋಗೋಣ. Because already ನಾವು ಸೆಂಟೆನ್ಸ್ ನಾವು ಒಂದು ಸಲ ಒಂದು 3 ಕ್ಲಾಸಲ್ಲಿ ಸೆಂಟೆನ್ಸ್ ನೋಡಿದ್ದೀವಲ್ವ. ಈಗ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಈಗ ನಿಮ್ಗೆ ಗೊತ್ತಾಯ್ತಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಏನು, ನೆಗೆಟಿವ್ ಸೆಂಟೆನ್ಸ್ ಏನು. ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪಾಸಿಟಿವ್ ಸೆಂಟೆನ್ಸು ಮತ್ತು ನೆಗೆಟಿವ್ ಸೆಂಟೆನ್ಸು. ನನಗೆ ಬೇಕು ಅಂತ ಹೇಳೋಕ್ಕೂ ನಮಗೆ ಗೊತ್ತಿರಬೇಕು, ಬೇಡ ಅಂತ ಹೇಳೋಕ್ಕೂ ಗೊತ್ತಿರಬೇಕು, ಆಮೇಲೆ ಹೌದು ಅಂತ ಹೇಳೋಕ್ಕೆ ಗೊತ್ತಿರಬೇಕು, ಅಲ್ಲ ಅಂತ ಅಲ್ಲ, ಈಗ ಹೌದು ಅಂತ ಹೇಳೋಕೆ ಗೊತ್ತಿರಬೇಕು, ಅಲ್ಲ ಅಂತಲೂ ಹೇಳೋಕೆ ಗೊತ್ತಿರಬೇಕು. ಓಕೆ, ಸೊ ಇದು ನಕಾರಾತ್ಮಕ ಮತ್ತು ಸಕಾರಾತ್ಮಕ. ಅದಲ್ಲದೆ ನಮಗೆ ಪ್ರಶ್ನೆ ಮಾಡೋಕ್ಕೆ ಗೊತ್ತಿರಬೇಕು.
ಓಕೆ, ಪ್ರಶ್ನೆಯಲ್ಲಿ ಹೌದೋ ಅಲ್ವೋ, so do you, don't you ಆ ಥರ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ yes or no questions. Yes or no questions ಅಂದರೆ ನಾವು ಇಷ್ಟು ದಿನ 2-3 ಕ್ಲಾಸಲ್ಲಿ ನಾನು ನಿಮಗೆ ಪ್ರಶ್ನೆ ಕೇಳೋದು, ನೀವು ಉತ್ತರ ಹೇಳೋದೆಲ್ಲ ಇತ್ತಲ್ವಾ, ಅದಕ್ಕೆ ಎಸ್ ಆರ್ ನೋ ಕ್ವೆಶನ್ಸ್ ಅಂತಲೇ ಹೇಳೋದು. ಸೊ ಸ್ಟ್ರಕ್ಚರ್ ಏನು ಬರುತ್ತೆ ಅಂತ ನೋಡಿ. Auxiliary verb or helping verb, auxiliary verb or helping verb. So ಇದೇನು ನೆನ್ಪಿಟ್ಕೋಬೇಕು ಅಂತಿಲ್ಲ, ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಆಕ್ಸಿಲರಿ ವರ್ಬ್ ಈ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟ್ರಕ್ಚರ್ ಏನು? ಆಕ್ಸಿಲರಿ ವರ್ಬ್ ಫಸ್ಟ್ ಬರುತ್ತೆ, ಆಮೇಲೆ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ವರ್ಬ್ ಬರುತ್ತೆ. ಇದು ಪ್ರಶ್ನೆಯಲ್ಲಿ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಓಕೆ, ಸಿಂಪಲ್ ಸೆಂಟೆನ್ಸಲ್ಲಿ ಸಾಮಾನ್ಯವಾಗಿರುವ ವಾಕ್ಯದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಬರುತ್ತೆ. ಬಟ್ ಪ್ರಶ್ನೆ ಅಂತ ಬಂದಾಗ ನಿಮಗೆ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಇಲ್ಲ ಆಕ್ಸಿಲರಿ ವರ್ಬ್ ಬರುತ್ತೆ. ಅಂದರೆ ಅದು ಪ್ರಶ್ನೆ ಮಾಡುವಂತಹ ಪದಗಳು, ಪ್ರಶ್ನಾರ್ಥಕ ಪದಗಳು. ಓಕೆ, ಕ್ವೆಶ್ಚನ್ ವರ್ಡ್ಸ್ ಅದು. ಅಂದರೆ ಆಕ್ಸಿಲರಿ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬ್ ಅಂತ ಹೇಳ್ತೀವಿ ಇದಕ್ಕೆ. ಅದರಲ್ಲಿ ಏನಿರುತ್ತೆ? Do, don't ಇರುತ್ತೆ ಸಿಂಪಲ್ ಪ್ರೆಸೆಂಟಲ್ಲಿ. ನೋಡಿ, ಮೇಲ್ಗಡೆ ಟಾಪಿಕ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ do, don't ಇರುತ್ತೆ, ಮತ್ತು ಡಸ್, ಡಸಂಟ್ ಇರುತ್ತೆ. Do, don't, does, doesn't ಇಟ್ಕೊಂಡೇ ನಾವು ಲಕ್ಷಗಟ್ಟಲೆ ಸೆಂಟೆನ್ಸ್ ಮಾಡ್ಬೋದು. ಯಾಕೆಂದರೆ ನಾನು ಹೇಳಿದ್ನಲ್ಲ, ಅಷ್ಟೊಂದು ನಾಮಪದಗಳಿಗೆ ಒಂದು ನಾಮಪದಕ್ಕೆ ನೀವು ಸಾವಿರಾರು ಸೆಂಟೆನ್ಸ್ಗಳನ್ನು ಮಾಡ್ಬೋದು. ಹಾಗೆ ಇಲ್ಲಿ ಸಬ್ಜೆಕ್ಟ್ ಏನಿರುತ್ತೆ ಸಿಂಪಲ್ ಪ್ರೆಸೆಂಟಲ್ಲಿ? Subject I, you, we, they. Okay, so I, you, we, ದೇಗೆ ನಿಮಗೆ ಡೂ ಮತ್ತು ಡೋಂಟೇ ಬಳಸ್ಬೇಕು ನೀವು. ಇದು ಆಲ್ರೆಡಿ ನಾವು ನೋಡಿದ್ದೀವಿ ಎಕ್ಸಾಂಪಲ್. ಆಮೇಲೆ ಹಿ, ಶಿ, ಇಟ್ಟಿಗೆ ಡಸ್ ಮತ್ತು ಡಸಂಟೇ ಬಳಸಬೇಕು. ಓಕೆ, ಆಮೇಲೆ ವರ್ಬ್. ಈಗ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ do, don't ಬಳಸ್ತೀರಾ, ಸಬ್ಜೆಕ್ಟ್ ಏನಾದರೂ ಬಳಸ್ತೀರಾ? ಓಕೆ, ಆಮೇಲೆ subject I, you, we, they ಬಳಸಿದಾಗ ಇದರಲ್ಲಿ ಯಾವ್ದಾದ್ರು ಒಂದು ಬಳಸಿದ್ರೆ ನೀವು ಆಮೇಲೆ ಬಳಸುವಂತಹ ವರ್ಬ್ ಇದೆಯಲ್ಲ V1ನಲ್ಲೇ ಇರಬೇಕು. ಈಗ V1 ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಲ್ವಾ? V1 ಅಂದರೆ ಫಸ್ಟಿಗೆ ಬರುವಂಥದ್ದು. Come, go, speak, tell, say, choose, begin, buy, ಇವೆಲ್ಲ ಫಸ್ಟಿಗೆ ಬರುವಂಥದ್ದು V1. ಅದಕ್ಕೆ V1 ಅಂತ ಹೇಳ್ತೀವಿ. ವಿ ಅಂದರೆ ವರ್ಬ್, ವರ್ಬ್ 1 ಅಂದರೆ verb form 1, V1. Okay, so do you ಒಂದು ತಗೊಳ್ಳಿ. Do I ಬೇಡ, do you, ಇಲ್ಲಿ V1. Do you, V1 ಏನು? Do you speak English? V1, speak ಅನ್ನೋದು ಇಂಗ್ಲೀಷ್. ಓಕೆ, ಸೊ ಈಗ ಈ ಹಿಂದಿನ ಕ್ಲಾಸಲ್ಲಿ ನಾವು ಅದನ್ನೇ ಪ್ರಾಕ್ಟೀಸ್ ಮಾಡಿದ್ದು, ಅರ್ಥ ಆಗ್ತಿದೆಯಲ್ವಾ? ಅದರದ್ದು ಸ್ಟ್ರಕ್ಚರ್ ನಾನು ಹೇಳ್ತೀನಿ. ಅಂದರೆ ಡೂ ಮತ್ತು ಡೋಂಟ್ ನೀವು ಯೂಸ್ ಮಾಡಿದರೆ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ಸಬ್ಜೆಕ್ಟ್ ಯೂಸ್ ಮಾಡಲೇಬೇಕು. ಅದಾದಮೇಲೆ ನೀವು ಏನು ಯೂಸ್ ಮಾಡ್ತೀರಾ ಅದು V1 ಆಗಿರಬೇಕು. ಸೆಂಟೆನ್ಸ್ ಇನ್ನೊಂದು ಸಲ ನೋಡೋಣ ಅದನ್ನು. ಓಕೆ, ಅದು I, you, we, they ಆಗಿದ್ದರೆ ಮಾತ್ರ ಡೂ ಮತ್ತು don't use ಮಾಡಬೇಕು.
Got it? I, you, we, they ಆಗಿದ್ದರೆ ಮಾತ್ರ, ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, I, you, we, they ಆಗಿದ್ದರೆ ಮಾತ್ರ ನೀವು ಡೂ ಮತ್ತು don't use ಮಾಡಬೇಕು ಪ್ರಶ್ನೆ ಮಾಡಬೇಕಾದ್ರೆ. ಎಲ್ಲಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. Do use ಮಾಡೋದಲ್ಲಿ ಸಕಾರಾತ್ಮಕ ಪ್ರಶ್ನೆ ಮಾಡಬೇಕಾದ್ರೆ ಡೋಂಟ್ ಎಲ್ಲಿ ಯೂಸ್ ಮಾಡ್ತೀವಿ? ನಕಾರಾತ್ಮಕ ಪ್ರಶ್ನೆ ಯೂಸ್ ಮಾಡಬೇಕಾದ್ರೆ. ನಕಾರಾತ್ಮಕ ಪ್ರಶ್ನೆ, ಸಕಾರಾತ್ಮಕ ಪ್ರಶ್ನೆ ಅದೇ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ, ನೋಡೋಣ ಅದು. ಓಕೆ, ಆಮೇಲೆ ನೋಡಿ, ಪಾಸಿಟಿವಲ್ಲಿ do I speak English? ನಾನು ಇಂಗ್ಲೀಷ್ ಮಾತಾಡ್ತೀನಾ? Do you speak English? ನೀವು ಇಂಗ್ಲೀಷ್ ಮಾತಾಡ್ತೀರಾ? Do we speak English? ನಾವು ಇಂಗ್ಲೀಷ್ ಮಾತಾಡ್ತೀವಾ? Do they speak English? ಅವ್ರು ಇಂಗ್ಲೀಷ್ ಮಾತಾಡ್ತಾರಾ? ಓಕೆ, ನಾವು ನೆಗೆಟಿವಲ್ಲಿ don't I speak English? ನಾನು ಇಂಗ್ಲೀಷ್ ಮಾತಾಡಲ್ವಾ? Don't you speak English? ನೀನು ಇಂಗ್ಲೀಷ್ ಮಾತಾಡಲ್ವಾ? Don't we speak English? ನಾವು ಇಂಗ್ಲೀಷ್ ಮಾತಾಡಲ್ವಾ? Don't they speak English? ಅವ್ರು ಇಂಗ್ಲೀಷ್ ಮಾತಾಡಲ್ವಾ? ಅಂದರೆ ನೀವು ಮುಂದೆ ಏನು ಬೇಕಾದರೂ ಸೇರಿಸ್ಬೋದು. ನಾನು ಸ್ಪೀಕ್ ಇಂಗ್ಲೀಷ್ ಒಂದು ಫ್ರೇಸ್ ತೊಗೊಂಡಿದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಪಾಸಿಟಿವ್. ಈಗ he, she, it. He, she, it ಬಂದಾಗ ಡಸ್ he?
Sir.
S.
Sir, ಇದು don't I ಇದೆಯಲ್ಲ, ಇದು I don't ಅಂತ ಹೇಳ್ಬೋದು. ಇಷ್ಟು ದಿನ ಅದೇ ಹೇಳಿದೆ.
ಇಲ್ಲ ಇಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು, ಅದೇ ನಾನು ಹೇಳ್ತಾ ಇರೋದು. ಅಲ್ಲ ಅಲ್ಲ, ಈಗ ನೋಡಿ, ನಾನು ಕನ್ನಡದಲ್ಲಿ ಹೇಳಿದ್ದು ನೀವು ಕೇಳಿಸ್ಕೊಂಡಿಲ್ಲ ಅನಿಸುತ್ತೆ. I don't ಬೇರೆ, ಇದು ಪ್ರಶ್ನೆ, ಎಸ್ ಆರ್ ನೋ ಕ್ವೆಶ್ಚನ್ಸ್. ನಾವು ಪ್ರಶ್ನೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಶ್ರೀಕಾಂತ್. ಪ್ರಶ್ನೆ ಮಾಡಬೇಕಾದ್ರೆ ನಾವು ಏನು ಹೇಳಬೇಕು? ಪ್ರಶ್ನೆ ಮಾಡಬೇಕಾದ್ರೆ ಫಸ್ಟು do ಮತ್ತು ಡೋಂಟೇ ಇರಬೇಕು. ಪ್ರಶ್ನೆ ಕೇಳಬೇಕಾದ್ರೆ do you speak English ಅಂತಲೇ ಕೇಳಬೇಕೇ ಹೊರತು I speak English ಅಂತ ಪ್ರಶ್ನೆ ಕೇಳೋಕ್ಕಾಗತ್ತಾ? You got it Srikanth? ಅರ್ಥ ಆಯ್ತಾ ನಾನು ಹೇಳಿದ್ದು?
ಹಾ ಸರ್, ಅರ್ಥ ಆಯ್ತು.
ಹಾಂ, ಸೊ ನಾವು ಇದು ಪ್ರಶ್ನೆ ಬಗ್ಗೆ ಮಾತಾಡ್ತಿದ್ದೀವಿ. ಪ್ರಶ್ನೆ ಬಂದಾಗ ನೀವು ಡೋಂಟ್ ಇದೆಯಲ್ವಾ, ಅದು ಫಸ್ಟ್ ಹಾಕಬೇಕು. ಅಂದರೆ ಹೇಳ್ತೀನಿ ಡೋಂಟ್, ನಾನು ಡೋಂಟ್ ನಿಮಗೆ ಹೇಳಲಿಲ್ಲ, ಬರೀ ಡೂ ಮಾತ್ರ ಹೇಳಿದ್ದೀನಿ ಅಲ್ವಾ? ಸೊ do ಫಸ್ಟಿಗೆ ಹಾಕಬೇಕು, ಆಮೇಲೆ ಸಬ್ಜೆಕ್ಟ್ ಹಾಕಬೇಕು. ಡೋಂಟ್ ಫಸ್ಟಿಗೆ ಹಾಕಬೇಕು, ಆಮೇಲೆ ಸಬ್ಜೆಕ್ಟ್ ಹಾಕಬೇಕು. ಬ್ರೇಕ್ ತೊಗೊಂಡಿಲ್ವ ನಾವು? Okay, so will take a short break of 5 minutes, ಆಮೇಲೆ will continue. ಹಾಂ, ಇದನ್ನು ಸ್ವಲ್ಪ ನೋಡ್ಕೊಳ್ಳಿ ಹಾಗೆ, ಯಾವ್ದು ಎಲ್ಲೆಲ್ಲಿ ಡೂ ಎಲ್ಲಿ ಬರಬೇಕು, ಡೋಂಟ್ ಎಲ್ಲಿ ಬರಬೇಕು, ಡಸ್ ಡಸಂಟ್ ಎಲ್ಲಿ ಬರಬೇಕು ಅಂತ.